ಅವ್ರು ಯಾರು ಹೆಸರಿಟ್ಟರು we should thank him, Abhimanyu ಅಂತ. ಆ ಆನೆ ನಾನು ಲೈಫಲ್ಲಿ it must have saved more than hundreds of people. Sir ಏನು ಸರ್ ಈ ಆನೆ ಓಡೋಗ್ಬಿಟ್ರೆ? ಓಡ್ಬಿಡ್ತಾವೆ ಆನೆ. ಒಂದು ಸರಿ ಏನಾಯಿತು, ಟೈಗರ್ ಜಂಪ್ಡ್ ಅಪ್ ಟು ಮಾವುತ ಈ ಆಪ್ರೇಷನಲ್ಲಿ. ಅನ್ಫಾರ್ಚುನೇಟ್ಲಿ ಅಭಿಮನ್ಯು ಟ್ರ್ಯಾಂಕ್ಯುಲೈಸ್ ಆಯಿತು. ಯಾರು ಹೇಳ್ಬೇಕು ಟ್ರ್ಯಾಂಕ್ಯುಲೈಸ್ ಆಗಿದೆ ಅಂದರೆ? ಡಾಕ್ಟ್ರ್ ಹೇಳ್ಬೇಕು. ಡಾಕ್ಟ್ರ್ ಹೇಳಿಲ್ಲ, ಜನನೇ ಹೇಳ್ತಾ ಇದ್ದಾರೆ. ಆಯಿತು, ಹೊಡೆದ್ರು ಸರ್, ಹೊಡೆದ್ರು ಸರ್, ಆಯಿತು, ಅದು ಬಿದ್ದಿಲ್ಲ. ಟ್ರ್ಯಾಂಕ್ಯುಲೈಸ್ ಆದಮೇಲೆ ಹುಲಿ ಅಂದ ತಕ್ಷಣ ಬಿದ್ದೋಗಲ್ಲ ಅದು, it takes time. So ಆಯಿತು, it took around 6-7 minutes. ಬರ್ತಾ ಇದೆ, ಅಲ್ಲೂ ಬರ್ತಾ ಇದೆ ಹುಲಿ, ಇಲ್ಲೂ ಬರ್ತಾ ಇದೆ ಹುಲಿ, ಜನ ಓಡ್ತಾ ಇದ್ದಾರೆ. Because you cannot simply catch an animal and bring it to the zoo. ಹಂಗಲ್ಲ, ಝೂ ಅಡ್ಮಿನಿಸ್ಟ್ರೇಷನ್ನೇ ಬೇರೆ. ಇದು it is governed by Central Zoo Authority, not directly under forest department. So ಅವ್ರಿಗೆ ಕೇಳಬೇಕು, ಯಾಕೆಂದರೆ ಅವ್ರಿಗೂ ಊಟ ಮತ್ತೊಂದು ಸ್ಪೇಸು ಎಲ್ಲ ಇರಬೇಕಲ್ಲ. ಈಗ ನಾಳೆ ಒಂದು ಹುಲಿ ಸಾಕಲಿಕ್ಕೆ ಪ್ರತಿ ವರ್ಷ ನಮಗೆ 5 ಲಕ್ಷ ಕೊಡಿ ಅಂತಾರೆ, ಎಲ್ಲಿಂದ ಕೊಡ್ತೀರಿ ನೀವು? ಸೊ ಅದಕ್ಕೆ ಗೌರ್ಮೆಂಟಿಂದ ಸ್ಯಾಂಕ್ಷನ್ ತಗೋಬೇಕು. ನಾವು ಹಿಂದೆ ಹಿಡಿದು ಬಿಟ್ಟಿರೋದಕ್ಕೆ ನಾವು ಕೊಟ್ಟಿರಲ್ಲ, ಅಥವಾ ಈ ಪದ್ಧತಿ ಇರಲ್ಲ, ನಾವು ಕೊಡ್ತೀವಿ ಅಂತ ಹೇಳಿರ್ತೀವಿ, ದುಡ್ಡು ಕೊಟ್ಟಿರಲ್ಲ, ಆಮೇಲೆ ದುಡ್ಡು ಬಂದಿರೋಲ್ಲ. ಸೊ ಈ ಥರ ಪರಿಸ್ಥಿತಿನಲ್ಲಿ ಅಲ್ಲಿ ಕೆಲವು ಸಾರಿ ಈವನ್ ಇವರು ನಮ್ಮ ಮೆಂಬರ್ ಸೆಕ್ರೆಟರಿಯವರು ತರಬೇಡ್ರಿ ಅಂದ್ಬಿಡ್ತಾರೆ. ಮತ್ತೇನು ಮಾಡೋದು? ಆಮೇಲೆ ಮತ್ತೆ PCCF ಕೇಳಬೇಕು, ಇನ್ನೇನು ಮಾಡ್ತೀರಾ? ಒಂದು ಹುಲಿನ ಹಿಡಿದು ನೀವು ಬೇರೆ ಭಾಗದಲ್ಲಿ ಬಿಡಬೇಕು. ಸೊ ಇದಾಯಿತು, ತಗೊಂಬಂದು ಬಿಟ್ವಿ. ಆ ಸಂದರ್ಭದಲ್ಲಿ ಜನನೂ ಏನು ಸೆಲೆಕ್ಟ್ ಪೀಪಲ್ ಬಂದಿದ್ದರು, they also ಆರಾಮಾಗಿ ಅದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಓ ಇದೆ ಸರ್, ಇದೆ ಸರ್ ಅಂತ ಅಂದರು. ಅಲ್ಲಿಗೆಲ್ಲ ಸಮಾಧಾನ ಆಯಿತು. ಆಮೇಲೆ number of people were also less. ಒಬ್ರಿಗೆ ಒಂದು ತಲೆಗೊಂದು ಮಾತಾಡೋಂಥವ್ರು ಯಾರು ನೋಡಿದವ್ರು ಯಾರು? First of all ಇವ್ರು ನೋಡಿರ್ಬೇಕಲ್ಲಪ್ಪ. ಓ ಹಿಂಗೆ ಹಿಂಗೆ ಇದೇ ಹುಲಿನ, ಇದೇ ಹುಲಿ, ಹ್ಞೂ ಇದೇ ಹುಲಿ, ಆಯ್ತು ಆಯಿತು. ಸೊ ನಮ್ಮದು ಇದಾಯಿತು. Then NTCA confirmation ಕೊಡಬೇಕು, ಎಲ್ಲ ಆಪ್ರೇಷನ್ಸ್ದು ನಾವು ರಿಪೋರ್ಟ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗ್ಬಿಡ್ಬೇಕು ಅದೆಲ್ಲ. ಸೊ ಈಗಲೂ ಕೂರ್ಗಳಿಯಲ್ಲಿ ಹುಲಿ ಇದೆ, ಆ ಹುಲಿ ಈಗಲೂ ಅಲ್ಲೇ ಇದೆ. It is one of the best tiger. ಅದು ಒಳ್ಳೆ ಜೀನ್ ಪೂಲು, ಅದನ್ನು ಆ ಜೀನ್ ಪೂಲ್ ಇನ್ಕ್ರೀಸಿಗೆ ಇಟ್ಕೊಂಡಿದ್ದಾರೆ, special with special genetic qualities ಅಂತ ಅದು. ಮತ್ತು ಇದು ಕ್ಯಾಪ್ಚರ್ ಆಗೋದಕ್ಕೆ ಕಾರಣ ಏನು ಅಂತಂದರೆ, ಎತ್ತು ಹೊಡ್ಕೊಂಡು ಹೋಗ್ತಾ ಇದ್ದ ಒಬ್ಬ ರೈತರು ಎತ್ತು ಹೊಡ್ಕೊಂಡು ಹೋಗ್ತಾಯಿದ್ರು. ನೀವು ಗುಂಡ್ಲು ಇದು ನಮ್ಮ ಬಂಡೀಪುರ ಈ ಭಾಗದಿಂದ ಈ ಭಾಗಕ್ಕೆ ಹೋಗೋಕ್ಕೆ ಒಂದು ಕಾಲ್ದಾರಿ ಇದೆ, but some stretch you have to walk through forest.
ಬದಿನಲ್ಲೇನೆ. ಅದೇನು ಬಂದಿದೆ, ಹಸು ಅಟ್ಯಾಕ್ ಮಾಡೋಕ್ಕೆ ಬಂದಿದೆ. ಹಸುಗಳು ಭಾಳ ಚೆನ್ನಾಗಿದ್ದಾವೆ, ಚೆನ್ನಾಗಿದೆ, ತಪ್ಪಿಸ್ಕೊಂಬಿಟ್ರು. ಇವನು ಹಸು ಅಟ್ಯಾಕಿಗೆ ಮಾಡೋಕ್ಕೆ ಬಂತಲ್ಲ, ಕೋಲು ಹಿಡ್ಕೊಂಡು ಹೊಡೆಯೋಕೆ ಹೋದ. ಯಾವ ಕೋಲು ಇದು, ಯಾವುದೋ ಬರ್ಲು ಹಿಡ್ಕೊಂಡು ಹೊಡೆಯೋಕೆ ಹೋದ. ಅದು ಏನು ತಿನ್ನೋದಿಲ್ಲ ಎಂಥದಿಲ್ಲ, ಹಿಂಗೆ ಅಂದಿದೆ ಅಷ್ಟೆ. 150 pounds per square inch ಇರ್ತದೆ ಪ್ರೆಷರು ಅಡಲ್ಟ್ ಟೈಗರ್ದು. ಸುಮ್ಮನೆ ಹಿಂಗೆ ಅಂದರೆ ಸಾಕು, ಎಲ್ಲ ಛಿದ್ರ ಛಿದ್ರ ಆಗ್ಬಿಡ್ತದೆ. ಆಮೇಲೆ ನಿಮ್ಗೆ ಗೊತ್ತಿರಬೇಕು, ಹುಲಿಗಳು ಓಡಬೇಕಾದ್ರೆ ನೇಲ್ಸ್ ಒಳಗಿರ್ತದೆ, ರಿಟ್ರಾಕ್ಟೈಲ್ ಕ್ಲಾಸ್ ಅಂತವು. ಸೊ ಒಂದು ಸರಿ ಅದು ಅಟ್ಯಾಕ್ ಮಾಡಬೇಕು ಅಂದಾಗ ಒಳ್ಳೆ ಈ ಕನ್ನಡ ಸಿನಿಮಾದಲ್ಲಿ ತೋರಿಸ್ತಾರಲ್ಲ, ಬಟನ್ ಒತ್ತಿದ ತಕ್ಷಣ ಹಿಂಗೆ ನೇಲ್ಸ್ ಮುಂದೆ ಬರೋದು, ಹಂಗಾಗ್ಬಿಡ್ತದೆ. ಸೊ ನೇಲ್ಸ್ ಇದ್ದು ಹೊಡೆದ್ಬಿಟ್ರೆ ಮುಗೀತು, ಫ್ಲೆಶ್ಶೇ ಕಿತ್ಕೊಂಬಂದ್ಬಿಡ್ತದೆ. ಸುಮ್ಮನೆ ಹಂಗೆ ಹೊಡೆದ್ರೂ ಹೋಗ್ತದೆ. ಸೊ ಅಷ್ಟು ಪ್ರೆಷರ್ ಇರ್ತದೆ. ಸೊ ಹಾಗಾಗಿ he died there. ಅದು ಹೋಗಿ ಹಸುಗಳವ್ರ ಮನೆ ಮುಂದೆ ನಿಂತು, ಇವ್ರು ಬಂದಿಲ್ವಲ್ಲ ಸಾಯಂಕಾಲದವರೆಗೆ ಹುಡುಕೊಂಡು ಬಂದಾಗ ಇದು ಸಿಕ್ಕಿರೋ. That is one reason. But ಮನುಷ್ಯನ ಹೊಡೆದು ಸಾಯಿಸ್ತಲ್ಲ, ಹ್ಯೂಮನ್ ಇದು ಹೋದ ಊಟಿ ಮೈಸೂರು ರೋಡ್ ಬಂದ್ ಮಾಡಿಬಿಟ್ರು. ಅದು ಆಯುಧ ಪೂಜೆ ದಿನ.
ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಪಾಪ ಆ ಪ್ರಾಣಿದ ಏನು ತಪ್ಪೇ ಇಲ್ಲ. ಅದು ಒಂದು ಫುಡ್ ಸೈಕಲ್, ಅದ್ರ ಫುಡ್ಗೋಸ್ಕರ ಬಂತು.
ಅದು especially even they will not attack cattles also. ಅವು ಏನು ನಿಮ್ಗೆ ಗೊತ್ತಿರ್ಬೇಕು, 95% ಅಷ್ಟೇ ಸಕ್ಸೀಡ್ ಆಗೋದು ಹಂಟಿಂಗಲ್ಲಿ. 95% ಆಗಲ್ಲ. ಅದರಲ್ಲೂ ಕ್ವಶನ್ ಆಫ್ ಏಜ್ ಆದಂಗೆ ಆದಂಗೆ ಅವಕ್ಕೆ ಹಂಟಿಂಗ್ ಆಗಲ್ಲ ಜಾಸ್ತಿ. ಆಗ ಅವು ಕ್ಯಾಟ್ಲ್ ಈಟರ್ಸ್ ಆಗ್ಬಿಡ್ತವೆ. ಸೊ ಇದು ಚೆನ್ನಾಗಿತ್ತಿದು. ಇದು ಯಾಕೆ ಅಟ್ಯಾಕ್ ಮಾಡ್ತು, ಬೈ ಚಾನ್ಸ್ ಅಟ್ಯಾಕ್ ಮಾಡಿದೆ ಅಂತ ನಾನು, ಯಾಕಂದರೆ it's a very well built tiger, no reason for attacking any person. ಇಲ್ಲ, ಓಡಿತ್ತು. ಇವನು ಹೊಡಿತಲ್ಲ, ಸತ್ರು, ಬಾಡಿ ಅಲ್ಲೇ ಇತ್ತು, ಏನು ತಿಂದಿಲ್ಲ ಎಂಥದಿಲ್ಲ. ಒಂದೊಂದು ಸರಿ ಏನಾಗುತ್ತೆ, ಹುಲಿ ಹೊಡಿತವೆ, ತಿನ್ನೋದು ಯಾವ ಸೆಕೆಂಡ್ರಿ ತಿಂತವೆ. ಆ ಟೈಮಲ್ಲಿ ಓ ಹುಲಿ ತಿಂದಿದೆ ಅಂತ ನಾವು. ಸೊ ಹಿಂಗಾಗಿ it had to be captured, ನಾವು it is there. So rule ನೀವು ಈಗ ಅದಕ್ಕೆ ಬರ್ತೀನಿ, ಎಲ್ಲ ಟೈಗರ್ನು ಹಿಡಿದು ಝೂಗೆ ಬಿಡಬೇಕಾ? ಇಲ್ಲ. If there is A, ನೀವು ಈ ಹುಲಿ ನಮ್ಮಲ್ಲೇ ಬಿಟ್ಕೋಬೋದು ಅಂತಂದರೆ ಬಿಟ್ಕೋಬೋದು. But you should inform the chief wildlife warden and you should be convince them that this is not the tiger which will cause any harm further. ಆ ಥರ ಹೇಳಬೇಕು. ಈಗ ಸುಮಾರು ಕ್ಯಾಟ್ಲ್ಗಳನ್ನ ಸಾಯಿಸ್ತಾ ಇರುತ್ತೆ ಬೌಂಡ್ರಿನಲ್ಲಿ. ಬಟ್ ನಾವು ನೋಡಬೇಕು ವೆದರ್ ಕೆಲವು ಸರಿ ಇಂಜುರಿ ಆಗಿರುತ್ತೆ. ಎಸ್ಪೆಷಲಿ ಪಾರ್ಕ್ಯುಪೈನ್ಸ್ ಇದ್ದಾವೆ ಗೊತ್ತಲ್ಲ, ಮುಳ್ಳಂದಿಗಳು ಹಿಂಗೆ ಹೊಡಿತಾವೆ, ಅದು ಹೋಗಿ ಎಲ್ಲ ಚುಚ್ಕೊಂಡ್ಬಿಡುತ್ತೆ. ಆಮೇಲೆ ಆ ತಿನ್ನೋಕೆ ಹೋದಾಗ ಬಾಯಲ್ಲೆಲ್ಲ ಮುಳ್ಳು ಹಂಗೆ ಇರುತ್ತೆ. ಅವು ಏನೇನೋ ಮಾಡ್ಕೊಳ್ತಾವೆ ಪಾಪ, ಅದು ಹೋಗೋದಿಲ್ಲ ಮುಳ್ಳು. ಸ್ಲೋಲಿ ಪಸ್ ಫಾರ್ಮೇಷನ್ ಆಗುತ್ತೆ.
ಸೊ ಆದಾಗ they become ಇನ್ನೇ ಇದು ದೇ ಹಂಟಿಂಗಿಗೆ ಎಬಿಲಿಟಿ ಹೊಟ್ಟೋಗ್ಬಿಡುತ್ತೆ. ಅಂಥ ಟೈಮಲ್ಲಿ ಒಟ್ಟು ಬದುಕಬೇಕಲ್ಲ, ಬದುಕಬೇಕಂದ್ರೆ ಏನಾರು ಒಂದು ಮಾಡ್ತಾವು, ಏನಾರು ಒಂದು ಅಟ್ಲೀಸ್ಟ್ ಒಂದು ಸುಮ್ಮನೆ ಏನಾರು ಕೂತಿರೋದು ಒಂದು ಯಾರೋ ಪಕ್ಕದಲ್ಲಿ ಬಂದರೆ ಹೊಡಿಯೋಕ್ಕೆ ಹೋಗ್ತವೆ. So this is where they become. ವೈಲ್ಡಲ್ಲಿ ಈಗ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಮುಳ್ಳು ಚುಚ್ಕೊಂಡ್ರೆ ಏನು ಮಾಡ್ತೀವಿ? ತಕ್ಷಣ ತೆಗಿತೀವಿ, ಅದಕ್ಕೊಂದು ಏನೋ ಮಾಡ್ತೀವಿ. ಅಥವಾ ಏನಾದ್ರು ಮಳೆಗಿಳೆ ಚುಚ್ಕೊಂಬಿಟ್ರೆ ಆ್ಯಂಟಿಸೆಪ್ಟಿಕ್ ಇಂಜೆಕ್ಷನ್ ತಗೋತೀವಿ. ಅವಕ್ಕೆ ಎಲ್ಲಿದ್ದಾವೆ ಆ್ಯಂಟಿಸೆಪ್ಟಿಕ್ಕು? ನಾಲಿಗೆನಲ್ಲಿ ನೆಕ್ಕೋದೇ ಆ್ಯಂಟಿಸೆಪ್ಟಿಕ್ ಅವಕ್ಕೆ. That's why ಅವು ಹಿಂಗೆ ನೆಕ್ತಾ ಇರ್ತದೆ ನೋಡಿ, ಎಷ್ಟು ಇಂಜುರಿ ಆದ್ರೂ ರಕ್ತ ಬಂದ್ರೂ ನೆಕ್ತಾ ಇರ್ತಾವೆ. So that saliva they contain antigens. So ಹಾಗಾಗಿ ಅವು ಸೆಲ್ಫ್ ಹೀಲಿಂಗ್, ಕಾಡಿನಲ್ಲಿ ಸೆಲ್ಫ್ ಹೀಲಿಂಗೇ ಅಷ್ಟೇ.
ಅಷ್ಟೇ ಅಷ್ಟೇ.
So this is one part. ನೀವೇನು ಬಿಡಬೇಕಾಗಿಲ್ಲ ಎಲ್ಲದೂ. But if you are not sure, ಅದು ಇಲ್ಲ ನಾಳೆ ಬಂದು ಇಂಜುರಿ ಆಗಿದೆ, ಫೋಟೋ ಅದೆಲ್ಲ ತೆಗಿತಾರಲ್ಲ, ಇಂಜುರಿ ಆಗಿದೆ, ಅದನ್ನು ನಾವು ಬಿಟ್ಟರೆ ಪುನಃ ಇದು ಇದೇ ಮತ್ತು ಇದೇ ಚಾಲಿ ಶುರು ಮಾಡ್ತದೆ ಅನ್ನಂಗಿದ್ರೆ ಡೇಂಜರ್ ಅಂದರೆ ಇದು ಮಾಡ್ಬೋದು.
ಇವತ್ತಿದ್ದು ಸ್ವಲ್ಪ ಡೇಂಜರ್ ಹಾವಿದ್ರೆ.
ಈಗ ನಾವು ಇಷ್ಟೇ ಹೇಳ್ತೀವಲ್ಲಮ್ಮ, ಲೆಪರ್ಡು ಎಷ್ಟು ಸಾರಿ ಹಿಡಿತೀರ, ಎಷ್ಟು ಸಾರಿ ಬಿಡ್ತೀರ? ಅವನ್ನೆಲ್ಲ ನೀವು ತಗೊಂಡೋಗಿ ಅವನ್ನೆಲ್ಲ ತಗೊಂಡೋಗಿ ಝೂಗಿಟ್ರೆ ನಿಮಗೆ ನೂರಾರು ಝೂಗಾದರೂ ಸಾಲದು, ಅಷ್ಟು ಝೂ ಬೇಕು. 3000 ಲೆಪರ್ಡ್ನ ಎಲ್ಲಿ ಇಡ್ತೀರಾ? ಅವೇ ಬರ್ತವೆ, ಅವೇ ಹಿಡಿತವೆ.
ಈಗ ಒಂದ್ಸತಿ ಕ್ಯಾಪ್ಚರ್ ಮಾಡಿದ್ರಲ್ಲ ಆಪರೇಷನ್ ಅಲ್ಲಿ, ಅದನ್ನ ಟ್ರ್ಯಾಂಕ್ವಿಲೈಸ್ ಮಾಡ್ತೀವಿ ಮತ್ತೆ ರಿವೈವ್ ಮಾಡ್ತೀವಿ. ಆ ಎಲ್ಲಾದ್ರೂ ಝೂಗೋ ರಿಹ್ಯಾಬ್ಗೋ ಬಿಡಲ್ಲ ಅಂದ್ರೆ ಮತ್ತೆ ಯಾವಾಗ ಅದನ್ನ ವಾಪಸ್ ಕಾಡಿಗೆ ಎಲ್ಲಿ ಹೇಗೆ ಅದ್ರ ಜಾಗ ಟೆರಿಟೋರಿ ಅಂತ ಇರುತ್ತಲ್ವಾ?
ಹೌದು ಹೌದು ಹೌದು, you are correct, you are correct, you are correct.
So
ಅದನ್ನೆಲ್ಲ ನೋಡಬೇಕು. ಸಿ, ನಿಮಗೆ ಒಂದು ಟೆರಿಟರಿ ಅನ್ನೋದು ಗೊತ್ತಿದೆ. Tiger is a territorial animal, ಹೌದಾ?
exact.
ಇವತ್ತು ಒಂದು ಟೈಗರು ಎಸ್ಟಾಬ್ಲಿಷ್ ಆಗಿದೆ ಈ ರೂಮ್ ಅಂತ ಒಂದು ಟೆರಿಟರಿ ಇಟ್ಕೊಳ್ಳೋಣ, ಅಲ್ಲಿ ಬೇರೆ ಟೈಗರ್ನ ಬರೋಕ್ಕೆ ಬಿಡಲ್ಲ. ನಿಮಗೆ ಆಯಿತು, ಇಲ್ಲಿ ಮಧುಮಲೈ, ಈಗ ಎಸ್ಪೆಷಲಿ ಬಂಡೀಪುರದ ಒಂದು ಒಳ್ಳೆಯ ಇದೇನಪ್ಪ ಅಂದರೆ ಮಧುಮಲೈ ಇದೆ, ವಯನಾಡ್ ಇದೆ, ಈ ಕಡೆ ಈಗ ಸೇಲಂ ಅಂತೀನಿ, ನಮ್ಮ ಅಲ್ಲ ಈ ಕಡೆ ಬೆಟ್ಟ ಇಳಿತೀವಲ್ಲ, ಹಾಂ ಸತ್ತಿ ಅದು ಒಂದು ಈಗ is A tiger reserve ಆಗ್ಬಿಡ್ತು. ಸೊ ಇಷ್ಟೆಲ್ಲ ಇರೋದ್ರಿಂದ ನೀವೊಂದು ಕಡೆ ಮಿಡ್ಸ್ಟ್ ಆಫ್ the forest ಬಿಟ್ಟರೆ there are chances that tiger will remain there, and or else in fighting ಆದರೆ ಅಲ್ಲೇ ಸಾಯೋ ಸಾಧ್ಯತೆಯೂ ಇರ್ತದೆ. ಸೊ that way ಇದು. ಈಗ ಎಲ್ಲರೂ ನೀವು ಎಲ್ಲರನ್ನೂ ಉಳ್ಸೋಕ್ಕಂತೂ ಆಗಲ್ಲ. ಉಳಿಸ್ತೀನಿ ಎಲ್ಲರನ್ನೂ ಅನ್ನೋದು ಮೂರ್ಖತನ ನನ್ನ ಪ್ರಕಾರ. ಹುಟ್ಟಬೇಕು, ಹುಟ್ಟಿದ್ದು ಸಾಯಬೇಕು, ಸ್ವಾಭಾವಿಕವಾಗಿ ಸಾಯಬೇಕು ಅಂತ ನಮ್ಮ ಆಸೆ. ಏಜ್ ಆದಂಗೆ ಆದಂಗೆ ನೀವು ಏಜ್ ಆಗಿದ್ನೂ ಸಾಯಬಾರ್ದು ಅಂದರೆ ಹೆಂಗೆ? Nature will take care. ಈಗ ಹುಡುಗ ಬರ್ತಾನೆ, ಹೊಡಿತಾನೆ, ಸಾಯಿಸ್ತಾನೆ. That so many things we have seen in fighting. ಅದನ್ನು ನಾವು ನ್ಯಾಚುರಲ್ ಡೆತ್ ಅಂತ ಕರಿತೀವಿ.
ಈಗ ಯಾರೋ ಒಬ್ಬರು ಏನೋ ಮಾಡಿ ಪಾಯ್ಸನ್ ಹಾಕಿ ಸತ್ತರೆ that is a crime. ಅದು ಆಗಿದೆ. ಪಾಯ್ಸನ್ ಹಾಕಿ ಸಾಯಿಸಿ ಆ ಸತ್ತು ಹುಲಿನ ಎಲ್ಲೋ ತಗೊಂಡೋಗಿ ಒಂದು ಕಡೆ ಹಾಕ್ಬಿಡೋದು.
ಅದನ್ನ ಎಲ್ಲಿ ಪಾಯ್ಸನ್ ಹಾಕಕ್ ಹೆಂಗ್ ಸಾಧ್ಯ? ತಗೊಂಡು ಮತ್ತೆ
ಇಲ್ಲಪ್ಪ, ಹುಲಿ ವಾಟರ್ ಮೇಲೆ ಎಲ್ಲರೂ ಅಂತೂ ನೀರಿನ ಮೇಲೆ ಡಿಪೆಂಡ್ ಆಗ್ತದ, ಅಲ್ಲಿ ಹಾಕ್ಬಿಡ್ತಾರೆ.
ಹೌದು.
ಫ್ಲೆಶ್ ಮೇಲೆ ಪಾಯ್ಸನ್ ಹಾಕ್ತಾರೆ, ತಿಂತವೆ. ಸೊ ಈ ಸಪೋಸ್ ಒಂದು ಚಿಕ್ಕಮಂಗ್ಳೂರಲ್ಲಿ ಆದಂಥ ಒಂದು ಘಟನೆನ ತಗೊಂಡೋಗಿ ಬಾರ್ಡ್ರ್ನಲ್ಲಿ ಭದ್ರಾವತಿಗೆ ತಂದು ಹಾಕಿದ್ರು. ಈ ಸುಮ್ಮನೆ ಒಂದು ಇದಿದೆಯಲ್ಲಪ್ಪ, ಎಂಥ ನಿಮ್ಮ ವ್ಯಾನ್ಗಳು, ಹಳೆ ಮಾರುತಿ ವ್ಯಾನ್ಗಳು, ಅದರೊಳಗೆ ಹಾಕ್ಕೊಂಡ ಎಲ್ಲರೂ ನೈಟ್ ಟೈಮ್ ತಂದು ಬಿಸಾಕಿದ ಹೋಗ್ತಾ ಇರ್ತಾರೆ. ಯಾರನ್ನ ಹೆಂಗೆ ಹಿಡಿತೀರಿ ನೀವು? ಬಟ್ ಅವರು ಕೂಡ ಹೆದರಿಕೆಯಿಂದ ಮಾಡಿರ್ತಾರೆ. ಪಾಯ್ಸನ್ ಇದು ಸಾಯಿಸಬೇಕು ಅಂತಂದರೆ ಹುಲಿ ಇದ್ದರೆ ಲೇಬರ್ಸ್ ಬರೋಲ್ಲ. ನೀವು ಕೊಡಗುಗೆ ಹೋದರೆ ಗೊತ್ತಾಗತ್ತೆ, ಸಕಲೇಶ್ಪುರಕ್ಕೆ ಹೋದರೆ ಗೊತ್ತಾಗತ್ತೆ. ಆನೆಗಳು ಬಂದು ಈ ದಾಳಿ ಇರೋದ್ರಿಂದ ಕೆಲಸಕ್ಕೆ ಯಾರೂ ಬರ್ತಾಯಿಲ್ಲ. Planters are suffering. ಯಾವಲ್ಲಿ ಕಳೆ ಕೀಳಕ್ಕೂ ಇಲ್ಲ, ಇತ್ಲಾಗೆ ಕಾಫಿ ಪಿಕ್ಕಿಂಗು ಇಲ್ಲ.
ಕಲರ್ ಕೀಳಕ್ಕೂ ಇಲ್ಲ.
ಹಾಂ, ಸೊ ಇದೇ ಥರ they are worried. ಅದಕ್ಕೆ ಏನು ಮಾಡ್ತಾನೆ ಅವನು? ಏನೋ ಇಂಥದ್ದನ್ನು ಮಾಡೋಕ್ಕೆ ಹೋಗ್ತಾನೆ. ಈಗ ಉದಾಹರಣೆಗೆ ಟೆರಿಟರಿ ಹೇಳಿದ್ರಿ, ಎಲ್ಲ ಹುಲಿನೂ ಕಾಡಿನಲ್ಲಿ ಹುಟ್ಟಿದರೆ ಅದೊಂಥರ. ಈಗ ಸಪೋಸ್ ಇಲ್ಲಿ ಊರುಗಳಲ್ಲಿ ಹುಟ್ಬಿಟ್ಟಿದ್ರೆ ಹುಲಿಗಳು,
ಅದೇ ಟೆರಿಟರಿ.
ಹಾಂ, that is the happening in Nanjangud. ನಾವು ನಂಜನಗೂಡಲ್ಲಿ 4 ಮರಿ ಇದ್ವು, ಈಗ ಎರಡೇನೋ ಒಂದೇನೋ ಸತ್ತೋಯ್ತು, ಒಂದು ಹಿಡಿದ್ರು.
ಹೌದು.
ಸೊ ಈಗ ಅವಕ್ಕೆ ಎಲ್ಲಿ ಹೋಗ್ಬೇಕು? ಟೆರಿಟರಿ ಎಸ್ಟಾಬ್ಲಿಷ್ ಎಲ್ಲಿ ಮಾಡ್ಕೋಬೇಕು ಅವು?
ಈಗ ಹೊಸದಾಗಿ ಬೇರೆ ಹೊಸ ಜಾಗಕ್ಕೆ ಹೋದ್ರೆ ಅಲ್ಲೆಲ್ಲ ಅಲೋ ಆಗಲ್ಲ, ಮಾಡಲ್ಲ ಬೇರೆ.
ಅಲ್ಲಿ ಹೋಗಿ ಹೆಂಗೆ ಹೋಗ್ತಾವೆ, ಯಾಕೆ ಹೋಗ್ತಾವೆ ಅವು? ಹೊಸ ಹೊಸ ಜಾಗಕ್ಕೆ ಯಾಕೆ ಹೋಗ್ತಾವೆ ಹೇಳಿ ಅವು? ಇವನ್ನೇ ಟೆರಿಟರಿ ಮಾಡ್ಕೊಂಬಿಡ್ತದೆ. Then there will be conflict. It is not that tiger is born in somewhere in Nanjangud and it has to go to ಬಂಡೀಪುರನೋ ನಾಗರಹೊಳೆನೋ ಅಂತಲ್ಲ. It can also happen like that. But they are not born and brought up. ನಾನು ಇಲ್ಲಿ, ನಾನು ಯಾಕೆ ಅಲ್ಲಿ ಹೋಗಲಿ? ಅವನು ಯಾಕೆ ಬಿಡ್ತಾನೆ ಅಲ್ಲಿರೋನು?
ಕರೆಕ್ಟ್, ಎಕ್ಸಾಕ್ಟ್ಲಿ.
ಬಿಡಲ್ಲ ಅವನು. ಈಗ ನಾಗರಹೊಳೆಗೆ ಹೋದರೆ ಒಂದು ರೇಂಜ್ 100 ಸ್ಕ್ವೇರ್ ಕಿಲೋಮೀಟ್ರ್ ಇದೆ ಅಂದರೆ 10 ಸ್ಕ್ವೇರ್ ಕಿಲೋಮೀಟ್ರಿಗೆ ಒಂದು ಅಥವಾ 5 ಸ್ಕ್ವೇರ್ ಕಿಲೋಮೀಟ್ರಿಗೆ ಒಂದು, 10ರಿಂದ 20 ಹುಲಿ ಇದ್ದಾವೆ ಅಂತ ಇಟ್ಕೊಳ್ಳಿ ಆ ರೇಂಜಲ್ಲಿ. ಅದೇ ಪ್ರೇ ಬೇಸ್ ವೆರಿ ಇಂಪಾರ್ಟೆಂಟ್. ಇದೆಲ್ಲ ಹೇಳಿರ್ತಾರೆ ಕಾಂತರಾಜ್ ಅಂತೀನಿ. ಪ್ರೇ ಬೇಸ್ ಎಷ್ಟು ಜಿಂಕೆ ಇದೆ, ಎಷ್ಟು ಇದಿದೆ, ಒಂದು ಹುಲಿ ತನ್ನ ಜೀವನದಲ್ಲಿ ಎಷ್ಟು ಪ್ರಾಣಿಗಳನ್ನು ಸಾಯಿಸಬಹುದು ಅನ್ನೋದು ಇರ್ತದೆ. ಅಷ್ಟು ಇದು ಇರ್ಬೇಕು ತಾನೆ ಪ್ರಾಣಿಗಳು. ಆ ಪ್ರಾಣಿಗಳು ಯಥೇಚ್ಛವಾಗಿದ್ದಾಗ ಹುಲಿಗಳ ಸಂಖ್ಯೆ ಈ ರೂಮ್ನಲ್ಲೇ 4 ಹುಲಿ ಇರ್ಬೋದು. ಇಲ್ಲಿ ಬರೀ 2-4 ಜಿಂಕೆ ಇದ್ದಾವೆ, 3 ಇವಿದ್ದಾವೆ ಅಂತಂದರೆ ಅದು ಬೇರೆಯವ್ರನ್ನ ಬಿಡ್ತದಾ? ಹೊಡೆದಾಟ ಆಗ್ತದೆ. ನಾನು ಇರೋದಿಲ್ಲಿ, ನೀನು ಬರಬೇಡ ಆಗ್ತದೆ. ಸೊ ಚೆನ್ನಾಗಿದ್ದರೆ ಆಯ್ತಾಯ್ತು, ನೀನು ಬಂದು ಇದ್ಕೋ, ನಾನು ಬಂದಿರ್ತೀನಿ ಅಂತಾರೆ. So this is how it is. ಈಗ ಒಂದು ಸಿಂಗಲ್ ಬೆಡ್ರೂಮ್ ಹೌಸಲ್ಲಿ ಎಷ್ಟು ಜನ ಇರ್ಬೋದು?
3 ಬೆಡ್ರೂಮ್ ಹೌಸಲ್ಲಿ ಎಷ್ಟು ಜನ ಇರ್ಬೋದು, 2 ಬೆಡ್ರೂಮ್ ಹೌಸಲ್ಲಿ ಎಷ್ಟು ಜನ ಇರ್ಬೋದು, ಅಥವಾ ಒಂದು ಪೆಲೇಷಿಯಲ್ ಹೌಸಲ್ಲಿ ಎಷ್ಟು ಜನ ಇರ್ಬೋದು. ಅಂದರೆ ನಿಮಗೆಲ್ಲ ಸೌಕರ್ಯ ಇದೆ ಅಲ್ಲಿ. ಪ್ರೇ ಬೇಸ್ ಅಂತ ನಾವು ಕರಿತೀವಿ. ಸೊ ಅಲ್ಲಿ ನ್ಯಾಚುರಲಿ ಹುಲಿ ಜಾಸ್ತಿ ಇರುತ್ತೆ. ಹುಲಿ ಸುಮ್ಮನೆ ಜಾಸ್ತಿ ಆಗಲ್ಲ. ಹುಲಿ ಜಾಸ್ತಿ ಆಗ್ಬೇಕಾದ್ರೆ ಪ್ರೇ ಬೇಸ್ ಇರಬೇಕು, ಊಟ ಇರ್ಬೇಕು ಅದಕ್ಕೆ, ಹೌದಾ? ಸೊ ಇದು ಒಂದು ಹುಲಿ ಬಗ್ಗೆ. ಇದು ಕೂರ್ಗಳ್ಳಿಲಿ ಒಂದು ಹುಲಿ ಇದೆ, ಒಂದು ತಗೊಂಡೋಗಿ ಬನ್ನೇರುಘಟ್ಟಾಗ್ಬಿಟ್ವಿ, ಇನ್ನೊಂದು ಅಲ್ಲೇ ರಿಹ್ಯಾಬಿಲಿಟೇಟ್ ಮಾಡಿದ್ವಿ. ಒಂದು ವೇಳೆ ಇಂಜುರಿ ಆಗಿರುತ್ತೆ, ಇಂಜುರಿ ಆದ್ರೂ ಆ ಹುಲಿಯಿಂದ ಏನು ಪ್ರಾಬ್ಲಮ್ ಇರಲ್ಲ, ಡಾಕ್ಟ್ರ್ ಟ್ರೀಟ್ ಮಾಡ್ತಾರೆ, 1 ತಿಂಗಳು 2 ತಿಂಗಳು ಇಟ್ಕೊಳ್ತಾರೆ. ನಾವು ಹೇಳಬೇಕಾಗಿದ್ದು ಅದನ್ನೇ, NTCAಗೂ ಅದನ್ನೇ ಹೇಳಬೇಕು, ಇವ್ರಿಗೂ ಅದನ್ನೇ, ಇದನ್ನು ನಾವು ರಿಹ್ಯಾಬ್ ಮಾಡ್ತೀವಿ ಅಂತಲೇ ಹೇಳಬೇಕು. Not that ನಾವು ಇದನ್ನು ಝೂ ಕಳಿಸ್ತೀವಿ ಅಂತಂದರೆ ಯಾರೂ ಒಪ್ಪಲ್ಲ. ಬಟ್ ಅದು ತೀರ್ಮಾನ ನಂತರ ತಗೊಳ್ತಾರೆ. PCCF ಇರ್ತಾರೆ, then ಬೇರೆ ಬೇರೆ ತಜ್ಞರು ಇರ್ತಾರೆ. ಇದು ಬಿಟ್ಟರೆ ಏನು ತೊಂದರೆ ಇಲ್ಲ ಸರ್, ಇದು ಇರ್ತದೆ. ಎರಡು ಹಾಗೆ ಆಯಿತು. ಒಂದು ಇನ್ನೊಂದು ಕ್ಯಾಪ್ಚರ್ನಲ್ಲಿ ಒಂದು ಹುಲಿ ಹಿಡಿದಾಗ ಅದನ್ನು ನಾವು ರಿಪೇರ್ ಮಾಡಿ ಬಿಟ್ವಿ. ಆಮೇಲೆ ನಮ್ಮ ಪ್ರಾಬ್ಲಮ್ ಆಗಿಲ್ಲ.